ಹಲೋ ಫ್ರೆಂಡ್ಸ್, ನಮಸ್ಕಾರ. Keerti Simple Adugeಗೆ ಸ್ವಾಗತ. ಇವತ್ತು ನಾವು ಮೃದುವಾದ ಪಡ್ಡು ಮಾಡೋದನ್ನು ನೋಡ್ಕೊಂಬಿಡೋಣ್ರಿ. ಇವಾಗ ನೋಡ್ರಿ, ಮೊದಲೇಕ ಅಕ್ಕಿಯನ್ನು ನಾವು ನೆನೆ ಹಾಕ್ಕೊಂಬಿಡೋಣ್ರಿ. ಈಗ ನಾನು ಈ ಅಳತೆ ಒಳಗೆ ರೇಷನ್ ಅಕ್ಕಿ ತೊಗೊಂಡೆ ನೋಡ್ರಿ. ನೀವು ಯಾವುದಾದ್ರ ಅಳತೆ ಒಂದು ಮಾಡ್ಕೊಬೋದು ನೋಡ್ರಿ. ನಾ ಈ ಒಂದು ಅಳತೆ ಒಳಗೆ 2 ಗ್ಲಾಸಷ್ಟು ರೇಷನ್ ಅಕ್ಕಿನ ತೊಗೊಂಡೆ ನೋಡ್ರಿ. ಇಲ್ಲಿಗೆ ಈಗ ಅದನ್ನ ಪಾತ್ರೆಗೆ ಹಾಕ್ಕೊಂಡ್ಬರ್ತೇನೆ ರೀ. 2 ಗ್ಲಾಸಷ್ಟು ನಾ ರೇಷನ್ ಅಕ್ಕಿ ಹಾಕ್ಕೊಂಡು ನೋಡ್ರಿ. ಇವಾಗ 1 ಚಮಚದಷ್ಟು ಮೆಂತ್ಯ ಕಾಳನ್ನು ಕೂಡ ಹಾಕ್ಕೊತೇನೆ ನೋಡ್ರಿ. ಒಂದು ಅರ್ಧ ಬಟ್ಲು ಉದ್ದಿನಬೇಳೆನ ಹಾಕ್ಕೊಂತೇನೆ ನೋಡ್ರಿ. ಇಲ್ಲಿ ನಾನು 2 ಬಟ್ಲು ಅಕ್ಕಿ ಹಾಕಿರ ಅರ್ಧ ಬಟ್ಲು ಉದ್ದಿನಬೇಳೆ ಹಾಕಿದ್ನಿ. ಒಂದು ಕಾಲು ಬಟ್ಲಷ್ಟು ಕಡಲೆಬೇಳೆನ ಹಾಕ್ಕೊಂಡು ನೋಡ್ರಿ. 1 ಚಮಚ ಮೆಂತ್ಯಕಾಳನ್ನು ಹಾಕ್ಕೊಂಡು ಈಗ ಎಲ್ಲ ಹಾಕಿದ ಮೇಲೆ ಇದನ್ನೊಂದು 2ರಿಂದ 3 ಸಲ ನಾವು ತೊಳ್ಕೊಬೇಕಾಕೈತಿ ರೀ. ರೇಷನ್ ಅಕ್ಕಿ ಆಗಿದ್ರಿಂದ ಒಂದು 2ರಿಂದ 3 ಸಲ ನಾವು ತೊಳ್ಕೊಬೇಕಾಕೈತಿ. ಈಗ ನೋಡ್ರಿ, 2ರಿಂದ 3 ಸಲ ನಾನು ತೊಳ್ಕೊಂಡಿದ್ದಾಯಿತು. ಇವಾಗ ನೀರನ್ನು ಹಾಕಿ ಇನ್ನೊಂದು 5ರಿಂದ 6 ತಾಸು ನೆನೆ ಹಾಕಿ ಬಿಟ್ಬಿಡೋಣ್ರಿ ಅಕ್ಕಿಯನ್ನು ಒಂದು ಪ್ಲೇಟ್ ಮುಚ್ಚಿ. ಇವಾಗ ನೋಡ್ರಿ, ಅಕ್ಕಿ ಚಲೋ ಹೊತ್ತಂಗೆ ಒಂದು 5ರಿಂದ 6 ತಾಸು ನೆಂದಾವ ನೋಡ್ರಿ. ಇವಾಗ ಈ ರೀತಿ ಇವನ್ನ ಮಿಕ್ಸಿ ಜಾರಿಗೆ ಹಾಕಿ ತರಿತರಿಯಾಗಿ ಸ್ವಲ್ಪ ರುಬ್ಕೊಂಡ್ರು. ಭಾಳ ತರಿತರಿ ಬೇಡ, ಸ್ವಲ್ಪ ತರಿತರಿಯಾಗಿ ರುಬ್ಕೋಬೇಕಾಕೈತ್ರಿ. ಹಿಂಗಾದ್ರೆ ಪಡ್ಡು ಸ್ವಲ್ಪ ಕ್ರಿಸ್ಪಿಯಾಗಿನೂ ಬರ್ತಾವೆ, ಸ್ವಲ್ಪ ಸಾಫ್ಟಾಗಿನೂ ಬರ್ತಾವೆ ರೀ. ಈಗ ಎಲ್ಲ ಅಕ್ಕಿಯನ್ನು ಇದಕ್ಕೆ ಹಾಕ್ಕೊಂಬಿಡೋಣ್ರಿ. ಈಗ ಸ್ವಲ್ಪ ತರಿತರಿಯಾಗಿ ರುಬ್ಬೋದ್ರಿಂದನ ಪಡ್ಡು ಕ್ರಿಸ್ಪಿಯಾಗಿನೂ ಬರ್ತಾವೆ ಮತ್ತು ಸಾಫ್ಟಾಗಿ ಬರಬೇಕಂದ್ರೆ ಒಂದು ಪದಾರ್ಥನ ಇದಕ್ಕೆ ಹಾಕ್ಕೊತೀನಿ, ನೀವು ನೋಡಿರಿ. ಅದನ್ನು ಹಾಕ್ಕೊಂಬಿಟ್ರಂತರೂ ಒಳಗಡೆ ಸಾಫ್ಟಾಗಿ ಬರ್ತಾವೆ, ಮೇಲುಗಡೆ ಕ್ರಿಸ್ಪಿಯಾಗಿ ಬರ್ತಾವೆ. ಇವಾಗ ನೋಡಿರಿ, ಇದು ನೋಡಿರಿ ಒಂದು ಸ್ಪೆಷಲ್ ಪದಾರ್ಥ ಇದು. ಅನ್ನ ಹಾಕಾಕೊಂತೇನೆ ನಾನೀಗ. ಈಗ ಒಂದು ಸ್ವಲ್ಪ ಅನ್ನ ಹಾಕಿದ್ ನಾನು. ಹಾಕಿ ಸ್ವಲ್ಪ ನೀರನ್ನು ಹಾಕಿ ಒಂದು ಹದದಾಗ ಇದನ್ನು ರುಬ್ಕೋಬೇಕಾಕೈತೆ ರೀ. ಭಾಳ ನೀರು ಆಗಬಾರ್ದು, ಭಾಳ ಗಟ್ಟಿನೂ ಆಗಬಾರ್ದು ಹಿಟ್ಟು. ಈಗ ಅನ್ನ ಹಾಕಿದ ಮೇಲೆ ಇದನ್ನ ಮುಚ್ಚಳ ಮುಚ್ಚಿ ಸ್ವಲ್ಪ ತರಿತರಿಯಾಗಿ ಇದನ್ನ ರುಬ್ಕೋಬೇಕಾಕೈತೆ ನೋಡಿರಿ ಹಿಟ್ಟನ್ನು. ಇವಾಗ ನೋಡಿರಿ, ರುಬ್ಕೊಂಡಿದ್ದಾಯಿತು. ಈ ಹದದಾಗ ನಾವು ರುಬ್ಕೋಬೇಕಾಕೈತಿ. ಹಿಟ್ಟಿನ ಹದ ಕರೆಕ್ಟ್ ಇದ್ಬಿಟ್ರೆ ಪಡ್ಡು ರುಚಿಯಾಗಿ ಸೂಪರಾಗಿ ಬರ್ತಾವೆ ನೋಡಿರಿ. ನಾನು ನೋಡ್ರಿ ಈಗ ತೋರ್ಸಾಕುಂತೇನಲ್ಲ, ಇಷ್ಟು ಹದದಾಗ ನಾನು ಕಲಸ್ಕೊಂಡೆ ನೋಡಿರಿ. ಇವಾಗ ಈಗ ಒಂದು ಇದನ್ನ ಪಾತ್ರೆಗೆ ಹಾಕಿ ಇದನ್ನ ನೆನೆ ಹಾಕಿ ಬಿಟ್ಬಿಡೋಣ್ರಿ. ಇದನ್ನ ರಾತ್ರಿನ ಮಾಡೋದ್ರಿಂದ ಬೆಳಗ್ಗೆ ಇದನ್ನು ನೀಟಾಗಿ ನಿಂದಿರ್ತೈತೆ ರೀ. ಚಲೋ ಪಡ್ಡು ಸಾಫ್ಟಾಗಿ ಬರ್ತಾವೆ ನೋಡಿರಿ. ಈಗ ರಾತ್ರಿನ ಈ ರೀತಿ ರುಬ್ಬಿ ಇದ್ರ ಪ್ಲೇಟ್ ಮುಚ್ಚಿ ಇಟ್ಬಿಡ್ಬೇಕ್ರಿ ಇದನ್ನು. ಇವಾಗ ನೋಡಿರಿ, ಬೆಳಗ್ಗೆ ಎದ್ದು ಹಿಟ್ಟು ಕೂಡ ನೀಟಾಗಿ ನೆಂದೈತ್ರಿ, ಹುಳಿ ಬಂದೈತಿ. ಈಗ ಹಿಟ್ಟು ಭಾಳ ಸೂಪರಾಗಿ ಬಂದೈತೆ ನೋಡಿರಿ. ಈ ತೋರ್ಸಾಕುಂತೇನಲ್ಲ, ಎಷ್ಟು ಚಲೋ ತಂಗ ನೆಂದೈತಿ. ಈ ರೀತಿ ನೆಂದಂಥ ಹಿಟ್ಟಿಗೆ ನಾವು ಸ್ವಲ್ಪ ಈಗ ಉಪ್ಪನ್ನು ಹಾಕಿ ಸ್ವಲ್ಪ ಸೋಡಾ ಪುಡಿನ ಹಾಕ್ಕೊಂಡು ಚಲೋ ತಂಗ ಮಿಕ್ಸ್ ಮಾಡ್ಕೊಂಬಿಡೋಣ್ರಿ. ಇವಾಗ ಈಗ ನೋಡಿರಿ, ಈ ರೀತಿ ಹುಳಿನೂ ಕೂಡ ಬಂದೈತಿ. ಇವಾಗ ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂತೇನೆ ನೋಡ್ರಿ ಇಲ್ಲಿ. ಇವಾಗ ಒಂದು 1/4 ಚಮಚ ಅಷ್ಟು ಅಡುಗೆ ಸೋಡಾ ಹಾಕ್ಕೊಂತೇನೆ ನೋಡ್ರಿ. ಈಗ ಎರಡನ್ನೂ ಹಾಕಿ ಇದನ್ನ 1 ನಿಮಿಷ ಈ ರೀತಿ ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕಾಕತ್ರಿ ಚಲೋ ಹೊತ್ತಂಗನ ಎಲ್ಲ ಹಿಟ್ಟನ್ನು. ನೀವು ಮಸಾಲೆ ಪಡ್ಡು ಮಾಡ್ಬೇಕಂದ್ರೆ ಇವಾಗನ ಎಲ್ಲ ಪದಾರ್ಥಗಳನ್ನ ಹಾಕಿ ಚಲೋ ಹೊತ್ತಂಗೆ ಮಿಕ್ಸ್ ಮಾಡಿಕೊಂಡು ಮಸಾಲೆ ಪಡ್ಡು ರೆಡಿ ಮಾಡ್ಬೋದು ನೋಡ್ರಿ. ಏನು ಹಾಕಬೇಕಂದ್ರೆ ಉಳ್ಳಾಗಡ್ಡಿ, ಹಸಿಮೆಣ್ಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ, ಶುಂಠಿ ಹಾಕೋಬೇಕಾಕತ್ರಿ. ಇವೆಲ್ಲ ಪದಾರ್ಥನ ಹಾಕಿ ನೀವು ಮಸಾಲೆ ಪಡ್ಡನ್ನು ಮಾಡಿಕೊಂಡು ಕೂಡ ತಿನ್ಬೋದು. ಈಗ ನಾನು ಇವಾಗ ಪ್ಲೇನ್ ಪಡ್ಡು ಮಾಡೋದನ್ನು ಅಷ್ಟೇ ತೋರ್ಸಾಕುಂತೇನೆ ನೋಡ್ರಿ. ಈಗ ಹಿಟ್ಟನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದು ಆಯ್ತು. ಇವಾಗ ಈಗ ನೋಡ್ರಿ ಗ್ಯಾಸಿನ ಮೇಲೆ ಪಡ್ಡುನ ಹಂಚನ್ನು ಇಟ್ಟೇನಿ. ಈಗ ಎಲ್ಲ ಪಡ್ಡು ಹಂಚಿಗೆ ಎಣ್ಣೆ ಹಾಕ್ಕೊಂಬಿಡೋಣ್ರಿ. ಎಣ್ಣೆ ಸ್ವಲ್ಪ ಚಲೋ ಹೊತ್ತಂಗೆ ಕಾದ ನಂತರ ನಾವು ಪಡ್ಡಿನ ಹಿಟ್ಟನ್ನು ಹಾಕಿ ಇದನ್ನು ಪಡ್ಡು ರೆಡಿ ಮಾಡ್ಕೊಳೋಣ್ರಿ. ಈಗ ಸ್ವಲ್ಪ ಚಲೋ ಹೊತ್ತಂಗೆ ಹಂಚು ಕಾಯ್ಬೇಕ್ರಿ ಅದು. ಈಗ ಎಲ್ಲ ಎಣ್ಣೆ ಹಾಕಿದ ಮೇಲೆ ಒಂದು ಚಮಚದಿಂದ ಎಣ್ಣೆಯನ್ನು ಎಲ್ಲ ಕಡೆ ಈ ರೀತಿ ಸ್ಪ್ರೆಡ್ ಮಾಡ್ಕೊಂಬಿಡೋಣ್ರಿ. ಅಂದ್ರೆ ನೀಟಾಗಿ ಪಡ್ಡು ನಾವು ಏನು ತಿರುಗಿಸ್ತೇವಲ್ಲ ನೀಟಾಗಿ ಎದ್ದು ಬರ್ತಾವ್ರಿ ಅವು. ಈಗ ನೋಡ್ರಿ ಎಲ್ಲನೂ ಎಣ್ಣೆ ಹಾಕಿದ್ದಾತು, ಹಂಚು ಸುಧಾ ಚಲೋ ತಂಗ ಕಾದೈತಿ. ಈಗ ಹಿಟ್ಟನ್ನು ಹಾಕ್ಕೊಂಬಿಡೋಣ್ರಿ. ಭಾಳ ಪೂರ್ತಿನ ಹಾಕಕ್ಕೆ ಹೋಗ್ಬಾರ್ದ್ರಿ ಹಿಟ್ಟನ್ನು, ಸ್ವಲ್ಪ ಕಡಿಮೆನ ಹಾಕೋಬೇಕು, ಯಾಕಂದ್ರೆ ಉಬ್ಬಿ ಬಂದ್ಬಿಡ್ತಾವು. ಈಗ ನೋಡ್ರಿ ಸ್ವಲ್ಪನ ಎಲ್ಲ ಪಡ್ಡು ಹಂಚಿಗೆನ ಹಾಕ್ಕೊಂಬಿಡೋಣ್ರಿ ಎಲ್ಲ ಹೋಳಿಗೆನೂ. ಇದನ್ನ ಮೀಡಿಯಮ್ ಉರಿಯಾಗನ ಇಟ್ಟು ಮಾಡ್ಕೋಬೇಕಾಕೈತೆ ನೋಡ್ರಿ. ಈಗ ಇನ್ನೊಂದು ಕಡೆ ಹಾಕಿ ಇದನ್ನ ಪ್ಲೇಟ್ ಮುಚ್ಚಿ ಇದನ್ನ ಬೇಯಾಕ ಬಿಟ್ಬಿಡೋಣ್ರಿ. ಈಗ ಎಲ್ಲ ಕಡೆ ಹಾಕಿದ್ದಾಯ್ತು ನೋಡ್ರಿ. ಇವಾಗ ಈಗ ಮೀಡಿಯಮ್ ಉರಿನ ಇಟ್ಬಿಡೋಣ. ಒಂದು ತಟ್ಟೆನ ಮುಚ್ಚಿಬಿಡೋಣ್ರಿ. ಇವಾಗ ಮುಚ್ಚಿ ಆಮೇಲೆ ನೋಡ್ಕೋಬೇಕಾಕೈತಿ ಮೇಲ್ಗಡೆ ನೀಟಾಗಿ ಬೆಂದೈತಿಲ್ಲ ಅಂತಂದು. ಈಗ ನೋಡ್ರಿ ಬೆಂದೈತಿ ಇವಾಗ ನೀಟಾಗ. ಈ ರೀತಿ ಕಲರ್ ಚೇಂಜ್ ಆಗ್ಬೇಕದು, ಇಷ್ಟು ಕಲರ್ ಚೇಂಜ್ ಆಗ್ಬೇಕು. ಈಗ ಒಂದು ಚಮಚ ತೊಗೊಂಡು ಇವನ್ನ ಹೊಳ್ಳಿಸಿ ಹಾಕ್ಕೊಂಬಿಡೋಣ್ರಿ. ಹೊಳ್ಳಿಸಿ ಹಾಕಿ ನೀಟಾಗನ ಎರಡು ಕಡೆನ ಇದನ್ನು ಬೇಯಿಸ್ಕೊಂಬಿಡೋಣ್ರಿ. ಇವಾಗ ಕಲರ್ ನೋಡ್ರಿ ಎಷ್ಟು ಸೂಪರಾಗಿ ಬಂದೈತಿ ಈ ರೀತಿ. ಇದಕ್ಕೆ ಕಾಯಿ ಚಟ್ನಿ ಅಂಕರು ಸೂಪರಾಗಿರ್ತೈತಿ, ಇಲ್ಲಾಂದ್ರೆ ಮಸಾಲೆ ಪಡ್ಡುನು ಕೂಡ ನೀವು ಮಾಡಿಕೊಂಡು ತಿನ್ಬೋದು ನೋಡ್ರಿ. ಈಗ ನೋಡಿ ಕ್ರಿಸ್ಪಿ ಆದಂಥ ಮೃದುವಾದಂಥ ಪಡ್ಡು ರೆಡಿಯಾಗಿ ಬಂದ್ವು ಇವಾಗ. ಕಾಯಿ ಚಟ್ನಿ ಅಂಕರು ಸೂಪರಾಗಿರ್ತೈತೆ ನೋಡ್ರಿ. ನೀವು ಕೂಡ ಈ ಒಂದು ರೆಸಿಪಿನ ನಾ ಯಾವ ರೀತಿ ಮಾಡೋಣ ಆ ರೀತಿ ಒಮ್ಮೆ ಟ್ರೈ ಮಾಡಿ ಇದರ ರುಚಿ ನೋಡ್ರಿ. ಈಗ ನೋಡ್ರಿ ನೀಟಾಗಿ ಬಂದ್ವು ಈಗ ಪಡ್ಡು ಒಂದು ಪ್ಲೇಟಿಗೆ ಹಾಕ್ಕೊಂಡು ಇಟ್ಕೊಂಬಿಡೋಣ್ರಿ. ಇದೇ ರೀತಿನ ಎಲ್ಲನೂ ಪಡ್ಡುನು ಹಾಕ್ಕೊಂಬಿಡ್ರಿ ಉಳ್ದಂಥವನ್ನ. ಈಗ ನೋಡಿರಿ ಕಲರ್ ಹೆಂಗ್ರು ಎಷ್ಟು ಸೂಪರಾಗಿ ಬಂದವು. ನೀವು ಮಸಾಲೆ ಪಡ್ಡನ್ನು ಕೂಡ ಮಾಡ್ಕೊಂಡು ತಿನ್ಬೋದು ನೋಡಿರಿ, ಅದು ಕೂಡ ಸೂಪರಾಗಿರ್ತೈತಿ. ಈ ಒಂದು ಪ್ಲೇನ್ ಪಡ್ಡಿಗೆ ಅಂಕರು ಖಾರ ಖಾರದಂಥ ಕಾಯಿ ಚಟ್ನಿನ ಮಾಡ್ಕೊಂಡು ತಿಂದಂಕ್ರೆ ಅದು ಕೂಡ ಸೂಪರಾಗಿರ್ತೈತಿ ನೋಡಿರಿ. ಈಗ ನೋಡಿರಿ ಎಲ್ಲ ಪ್ಲೇಟಿಗೆ ನಾನು ಈಗ ಇವನ್ನ ಹಾಕ್ಕೊಂಡು ಇಟ್ಕೊಂಡು ನೋಡ್ರಿ. ಈಗ ಈ ರೀತಿ ಬಂದಾವ ಈಗ.
ಈ ಕಲರ್ ಕೂಡ ಎಷ್ಟು ಸೂಪರಾಗಿ ಬಂದ ನೋಡ್ರಿ. ಈಗಿನ ಪ್ಲೇಟಿಗೆ ಹಾಕ್ಕೊಂಡು ಸರ್ವ್ ಮಾಡ್ಕೊಂಬಿಡೋಣ. ಈಗ ನೋಡ್ರಿ, ಪ್ಲೇಟಿಗೆ ಎಲ್ಲನೂ ಹಾಕ್ಕೊಂಡು ಸರ್ವ್ ಮಾಡ್ಕೊಂಡು ಇದ್ರ ಜೊತೆಗೆ ಖಾರ ಖಾರದಂಥ ಕಾಯಿ ಚಟ್ನಿ ಕೂಡ ಮಾಡ್ಕೊಂಡು ರೆಡಿ ಮಾಡ್ಕೊಂಡು ನೋಡ್ರಿ. ಈ ಕಲರು ಕೂಡ ಎಷ್ಟು ಬ್ರೌನ್ ಕಲರು ಎಷ್ಟು ನೀಟಾಗಿ ಬಂದ ಇವು. ಒಮ್ಮೆ ಈ ಒಂದು ರೆಸಿಪಿನ ನಾ ಯಾವ ರೀತಿ ಮಾಡಿಲ್ಲ ಆ ರೀತಿ ಒಮ್ಮೆ ಟ್ರೈ ಮಾಡಿ ಇದ್ರದ್ದು ರುಚಿ ನೋಡಿರಿ. ಈ ರೀತಿ ಸಾಫ್ಟ್ ಆದಂಥ ರೇಷನ್ ಅಕ್ಕಿ ಹಾಕಿ ಮಾಡಿದಂಥ Paddu ರೆಡಿಯಾಗಿ ಬಂದವು ನೋಡ್ರಿ. ಇವ ನೋಡಿ ತೋರ್ಸಾಕುಂತೇನೆ ಎಷ್ಟು ಸಾಫ್ಟಾಗಿ ಬಂದವು, ಮೇಲ್ಗಡೆ ಕ್ರಿಸ್ಪಿನೂ ಕೂಡ ಬಂದವ್ರಿ ಇವು. ತೋರ್ಸಾಕುಂತೇನಲ್ಲ ಅಷ್ಟು ಸೂಪರಾಗಿ ಬಂದವು. ಈ ಒಂದು ರೆಸಿಪಿ ನಿಮ್ಗೆ ಲೈಕ್ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಈ ಒಂದು ರೆಸಿಪಿನ ನೀವು ಕೂಡ ಒಮ್ಮೆ ಟ್ರೈ ಮಾಡಿ ರುಚಿ ನೋಡಿರಿ. ಕಾಯಿ ಚಟ್ನಿ ಜೊತೆ ಇದನ್ನು ಪಡ್ಡುನ ನೀವು ಕೂಡ ಒಮ್ಮೆ ಮಾಡಿರಿ, ಇಲ್ಲಾಂದ್ರೆ ಮಸಾಲೆ ಪಡ್ಡನ್ನು ಕೂಡ ನೀವು ರೆಡಿ ಮಾಡಿಕೊಂಡು ತಿನ್ಬೋದು ನೋಡಿರಿ. ಅಷ್ಟು ಸೂಪರಾಗಿ ಬಂದೈತಿ ಇದು Paddu ರೆಸಿಪಿ. ಈಗ ನೋಡಿ ಕಾಯಿ ಚಟ್ನಿ ಜೊತೆ ಎಷ್ಟು ಸೂಪರಾದ ಕಾಂಬಿನೇಷನ್ ಇದು. ಹಾಗೆಯೇ ನಂದೊಂದು ಚಾನೆಲ್ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಬಿಡ್ರಿ. ಇನ್ನೊಂದು ಸಿಂಪಲ್ಲಾದ ಅಡುಗೆಯೊಂದಿಗೆ ಬರುತ್ತೇನೆ. ಅಲ್ಲಿ ತನಕ ನಮಸ್ಕಾರ, ಧನ್ಯವಾದ.